ಮಹಾರಾಷ್ಟ್ರದಲ್ಲಿ ಭರ್ತಿ ಮಳೆಯಾಗ್ತಿದ್ರೆ ಉತ್ತರಕರ್ನಾಟಕದ ಕೆಲ ಜಿಲ್ಲೆಗಳಲ್ಲಿ ನೆರೆ ಆವರಿಸಿದೆ. ಕೃಷ್ಣೆ, ಘಟಪ್ರಭಾ, ಮಾರ್ಕಾಂಡೇಯ, ತುಂಗಭದ್ರಾ ಸೇರಿ ಸಾಕಷ್ಟು ನದಿಗಳು ಉಕ್ಕೇರ್ತಾ ಇವೆ. ಮಳೆಗಿಂತಲೂ ಕೂಡ ಪ್ರವಾಹದ ಅಬ್ಬರವೇ ಜೋರಾಗಿರೋದ್ರಿಂದ ಬೆಳಗಾವಿ, ಬಾಗಲಕೋಟೆ ಸೇರಿ ಕೆಲ ಜಿಲ್ಲೆಗಳಲ್ಲಿ ನೆರೆ ಸಂಕಷ್ಟ ಎದುರಾಗಿದೆ.
ಘಟಪ್ರಭೆಯ ಪ್ರಕೋಪಕ್ಕೆ ಈಗ ಇಡೀ ಊರಿಗೆ ಊರೇ ಮುಳುಗಡೆ ಆಗ್ತಾ ಇದ್ದಾವೆ. ಮನೆಗಳ ಎಲ್ಲವನ್ನೂ ಕೂಡ ಬಿಟ್ಟು ಇದೀಗ ಕಾಳಜಿ ಕೇಂದ್ರದಲ್ಲಿ ಎಲ್ಲರೂ ಕೂಡ ಬಂದು ತಂಗಿರುವಂತದ್ದು.
ತೆರೆಗಳನ್ನು ನೋಡಿದ್ರೆ ನಿಜವಾಗ್ಲೂ ಸಹಜವಾಗಿ ಭಯ ಹುಟ್ಟಿಸುವಂತಹ ಸ್ಥಿತಿ.
ಸುಮಾರು ಎಂಟರಿಂದ ಹತ್ತು ಹಳ್ಳಿಗಳಿಗೆ ಒಂದು ಸಂಪರ್ಕ ಕಲ್ಪಿಸುವಂತಹ ಸೇತುವೆ ಸಂಪೂರ್ಣವಾಗಿ ಮುಳುಗಡೆಯಾಗಿರುವಂತದ್ದು.
ತಗ್ಗಿದ ಮಳೆ, ಭೋರ್ಗರೆಯುತ್ತಿರುವ ನದಿಗಳಿಂದ ನೆರೆ ರಗಳೆ. ನಡುಗಡ್ಡೆಗಳು ಸೃಷ್ಟಿಯಾಗಿ ಜನ ನರಳುತ್ತಿದ್ದಾರೆ. ದೇವಸ್ಥಾನಗಳಿಗೆ ಜಲಾಭಿಷೇಕವಾಗ್ತಿದೆ. ಜಲಾಶಯಗಳಿಂದ ನದಿಗಳಿಗೆ ನೀರು ಹರಿತಾ ಇರುವುದರಿಂದ ತಟಗಳಲ್ಲಿ ಪ್ರವಾಹದ ಸೆಳೆತ, ಸೇತುವೆ ಮುಳುಗುತ್ತಿವೆ, ಸಂಪರ್ಕ ಕಡಿತಗೊಳ್ಳುತ್ತಿವೆ, ಬೆಳೆಗಳು ಜಲಾವೃತಗೊಳ್ಳುತ್ತಿವೆ. ಮಳೆ ಅಬ್ಬರ ಕಡಿಮೆಯಾಗ್ತಿದ್ರೂ ನೆರೆ ಅವಾಂತರ ಕಡಿಮೆಯಾಗ್ತಿಲ್ಲ. ನೆರೆ ಆರ್ಭಟ ದೃಶ್ಯ ಒಂದು. ನಡುಗಡ್ಡೆಯೊಳಗೆ ಸಿಲುಕಿದ ಕುರಿಗಾಹಿಗಳು. ಮಹಾರಾಷ್ಟ್ರದಲ್ಲಿ ಡ್ಯಾಂನಿಂದ ನೀರನ್ನ ನದಿಗೆ ಬಿಡುಗಡೆ ಮಾಡಿರುವುದರಿಂದ ಕೃಷ್ಣೆ ಭೋರ್ಗರೆಯುತ್ತಿದೆ. ಲಿಂಗಸುಗೂರಿನ ನಡುಗಡ್ಡೆ ಗ್ರಾಮಗಳಿಗೆ ಸಂಪರ್ಕ ಕಡಿತವಾಗಿದೆ. ಶೀಲಹಳ್ಳಿ ಸೇತುವೆ ಸಂಪೂರ್ಣ ಮುಳುಗಿದೆ. ಬೆಟ್ಟದ ಮೇಲೆ ಕುರಿಗಳನ್ನ ಬಿಟ್ಟು ಕೆಳಗೆ ಬಂದಿದ್ದ ಕುರಿಗಾಹಿಗಳು ನಡುಗಡ್ಡೆಗೆ ಸಿಲುಕಿ ಪರದಾಡಿದ್ದಾರೆ. ಯಾರಾದ್ರೂ ಬನ್ರಪ್ಪೋ, ನಮ್ಮನ್ನ ಕಾಪಾಡ್ರಿ ಅಂತ ಕೂಗ್ತಿದ್ದಾರೆ. ನೆರೆಯಾರ್ಭಟ ದೃಶ್ಯ ಎರಡು. ಸಾವಿರಾರು ಹೆಕ್ಟೇರ್ ಕಬ್ಬು ಬೆಳೆ ಆಪೋಷಣ. ಎಲ್ಲಿ ನೋಡಿದ್ರೂ ನೀರೇ ನೀರು. ಕೃಷ್ಣಾ ನದಿಗೆ ಭೂಪ್ರದೇಶವೆಲ್ಲ ಆಪೋಷಣ. ಭಯಂಕರ. ಈ ಡ್ರೋನ್ ಕಣ್ಣಲ್ಲಿ ಈ ದೃಶ್ಯ ರಣಭಯಂಕರವಾಗಿ ಕಾಣಿಸ್ತಿದೆ. ಚಿಕ್ಕೋಡಿ ತಾಲೂಕಿನ ಮಾಂಜರಿ ಯಡೂರ್ನಲ್ಲಿ ಸಾವಿರಾರು ಹೆಕ್ಟೇರ್ನಲ್ಲಿ ಕಬ್ಬು ನೀರಿನಲ್ಲೇ ನಿಂತಿದೆ. ಬಾವನ ಸೌದತ್ತಿ ಭಾಗದ ಯಡೂರು, ಅಂಕಲಿ ಗ್ರಾಮಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ನೆರೆಯಾರ್ಭಟ ದೃಶ್ಯ ಮೂರು. ಇಪ್ಪತ್ತಕ್ಕೂ ಅಧಿಕ ಅಂಗಡಿಗಳಿಗೆ ನೀರು.
ಗೋಕಾಕ್ ನಗರದಲ್ಲಿ ಸಾಕಷ್ಟು ಅವಾಂತರಗಳನ್ನ ಈ ಒಂದು ಘಟಪ್ರಭಾ ನದಿ ಸೃಷ್ಟಿಸ್ತಾ ಇರುವಂತದ್ದು. ನಾನೀಗ ತೋರಿಸ್ತಾ ಇರುವಂತಹ ಅಂಗಡಿಗಳೇನಿದಾವೆ ಇವೆಲ್ಲವೂ ಕೂಡ ಇಲ್ಲಿ ಮೋಡ್ಕ ಅಂಗಡಿಗಳು, ಗ್ಯಾರೇಜ್ ಕೂಡ ಇಲ್ಲಿ ಇದ್ವು. ಅವೆಲ್ಲವೂ ಕೂಡ ಈಗ ಕಂಪ್ಲೀಟ್ ಆಗಿ ಮುಳುಗಡೆ ಆಗಿರುವಂತದ್ದು.
ಘಟಪ್ರಭಾ ನದಿಯಲ್ಲಿ ಮತ್ತೆರಡು ಅಡಿ ನೀರು ಏರಿಕೆಯಾಗಿ ಗೋಕಾಕ್ ನಗರದ ಜನ ಬೆಚ್ಚಿ ಬಿದ್ದಿದ್ದಾರೆ. ಕುಮಾರ ಗಲ್ಲಿಯಲ್ಲಿ ಮನೆಗಳಿಗೆ ನುಗ್ಗಿದ್ರೆ ಬ್ಯಾಳಿ ಖಾಟಾದಲ್ಲಿ ಕಟ್ಟಿಗೆ ಅಡ್ಡ, ಗ್ಯಾರೇಜ್, ಚುರುಮುರಿ ಬಟ್ಟಿ ಸೇರಿ ಇಪ್ಪತ್ತಕ್ಕೂ ಅಧಿಕ ಅಂಗಡಿಗಳು ನೀರಲ್ಲೇ ನಿಂತಿವೆ. ಅಂಗಡಿಯಲ್ಲಿದ್ದ ವಸ್ತುಗಳೆಲ್ಲವೂ ನೀರು ಪಾಲಾಗಿವೆ. ನೆರೆಯಾರ್ಭಟ ದೃಶ್ಯ ನಾಲ್ಕು. ಒಂದೇ ಗ್ರಾಮದ ಆರ್ನೂರು ಮನೆಗಳು ಜಲಾವೃತ.
ಈ ಒಂದು ಮುಸುಗುಪ್ಪಿ ಗ್ರಾಮದ ಒಳಭಾಗದಲ್ಲಿ ಏನು ಎಷ್ಟು ಮನೆಗಳು ಮುಳುಗಿದಾವೆ, ಯಾವ ರೀತಿಯಾಗಿ ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನು ಕೂಡ ತೋರಿಸ್ತಾ ಹೋಗ್ತೇನೆ. ಸದ್ಯ ಈಗ ನನ್ನ ನಡು ಮಠದವರೆಗೂ ಕೂಡ ಈ ಒಂದು ನೀರು ಬಂದಿರುವಂತದ್ದನ್ನು ಕೂಡ ಗಮನಿಸಬಹುದಾಗಿದೆ.
ಘಟಪ್ರಭಾ ಅಬ್ಬರಕ್ಕೆ ಜನ ತತ್ತರಿಸಿದ್ದಾರೆ. ಮೂಡಲಗಿಯ ಮುಸಗುಪ್ಪಿ ಗ್ರಾಮದ ಬರೋಬ್ಬರಿ ಆರ್ನೂರು ಮನೆಗಳು ಮುಳುಗಿವೆ. ಬ್ಯಾಂಕ್, ದೇವಸ್ಥಾನ, ಇನ್ನೂರಕ್ಕೂ ಹೆಚ್ಚು ವಿದ್ಯುತ್ ಕಂಬ, ಸೇತುವೆ ನೀರಲ್ಲಿವೆ. ಗದ್ದೆಗಳು ನದಿಗಳಾಗಿವೆ. ತನ್ನ ಪಾತ್ರ ಬಿಟ್ಟು ಅರ್ಧ ಕಿಲೋಮೀಟರ್ವರೆಗೂ ನದಿ ಹಬ್ಬಿದೆ. ಶಾಶ್ವತ ಪರಿಹಾರಕ್ಕಾಗಿ ಆಗ್ರಹಿಸ್ತಾ ಇರೋ ಗ್ರಾಮಸ್ಥರು ನೆರೆಯಿಂದಾಗಿ ಊರು ತ್ಯಜಿಸುತ್ತಿದ್ದಾರೆ. ನೆರೆಯಾರ್ಭಟ ದೃಶ್ಯ ಐದು. ಕಾಳಜಿ ಕೇಂದ್ರದ ಬದಲು ಬೀದಿಯಲ್ಲೇ ಸಂತ್ರಸ್ತರು. ಕೃಷ್ಣ ರೌದ್ರ ನರ್ತನಕ್ಕೆ ಅಥಣಿ ತಾಲೂಕಿನ ಮಾಂಗವಸ್ತಿ ಮತ್ತು ಮೊಲಿಗಟ್ಟಿ ಗ್ರಾಮ ಮುಳುಗಿವೆ. ಗಂಟು ಮೂಟೆ ಸಮೇತ ಸಂತ್ರಸ್ತರು ಊರು ತೊರೆದಿದ್ರೂ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಆಗಿಲ್ಲ. ಮಕ್ಕಳು, ವೃದ್ಧರು ಗಾಳಿ ಮಳೆಗೆ ಥರಗುಟ್ಟುತ್ತಾ ಹುಲಗಬಾಳಿ ಗ್ರಾಮದಲ್ಲಿ ಬೀದಿ ಬದಿ ಟೆಂಟ್ ಹಾಕಿ ವಾಸವಾಗಿದ್ದಾರೆ. ಕಾಳಜಿ ಕೇಂದ್ರಕ್ಕೆ ಬರುವಂತೆ ಅಧಿಕಾರಿಗಳು ಮನವಿ ಮಾಡಿದ್ರೂ ಕೇಳ್ತಿಲ್ಲ. ಸ್ಥಳಕ್ಕೆ ಅಧಿಕಾರಿಗಳು ಬರಬೇಕು, ತಮಗೆ ಶಾಶ್ವತ ಪರಿಹಾರ ಕಲ್ಪಿಸಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ನೆರೆಯಾರ್ಭಟ ದೃಶ್ಯ ಆರು. ಜಡಿಸಿದ್ದೇಶ್ವರ ದೇಗುಲಕ್ಕೆ ಜಲಪಹರೆ. ಇಲ್ನೋಡಿ, ಇದು ಮೂಡಲಗಿಯ ಸುಣಧೋಳಿ ಗ್ರಾಮದಲ್ಲಿರುವ ಜಡಿಸಿದ್ದೇಶ್ವರ ದೇಗುಲ. ಘಟಪ್ರಭಾ ನದಿ ನೀರಿನಲ್ಲಿ ಇದೇ ದೇಗುಲ ಮುಳುಗಿದೆ. ಇಲ್ಲಿನ ಹಲವು ಮನೆಗಳಿಗೂ ನೀರು ನುಗ್ಗಿದ್ದು ಸುಣಧೋಳಿಯ ಸಂಪರ್ಕ ಸಂಪೂರ್ಣ ಕಡಿತವಾಗಿದೆ. ನೆರೆಯಾರ್ಭಟ ದೃಶ್ಯ ಏಳು. ಕಂಪ್ಲಿ ಚಿಕ್ಕಜಂತಕಲ್ ಸೇತುವೆ ಜಲಾವೃತ. ಟಿಬಿ ಡ್ಯಾಂನಿಂದ ಒಂದು ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ ನೀರು ಹರಿಬಿಟ್ಟಿದ್ದರಿಂದಾಗಿ ಕಂಪ್ಲಿ ಪಟ್ಟಣದ ತುಂಗಭದ್ರಾ ಸೇತುವೆ ಜಲಾವೃತವಾಗಿರುವುದು ರಮಣೀಯ ದೃಶ್ಯ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇದರ ಮಧ್ಯೆ ಕಂಪ್ಲಿ ಚಿಕ್ಕಜಂತಕಲ್ ಮಧ್ಯದ ಸೇತುವೆ ನೀರಲ್ಲಿ ಮುಳುಗಿದೆ.
ನೆರೆಯಾರ್ಭಟ ದೃಶ್ಯ ಎಂಟು, ನೀರೊಳಗೆ ಹೊಳೆಬಸವೇಶ್ವರ ದೇವಸ್ಥಾನ. ತುಂಗಭದ್ರಾ ನದಿಗೆ ನೀರು ಬಿಟ್ಟಿದ್ದರಿಂದಾಗಿ ತಟದಲ್ಲಿರುವ ಅನೇಕ ದೇವಸ್ಥಾನಗಳು ಮುಳುಗಿವೆ. ಕೊಪ್ಪಳದ ಬೆನ್ನೂರು ಗ್ರಾಮದ ಹೊಳೆಬಸವೇಶ್ವರ ದೇವಸ್ಥಾನ ಗೋಪುರದವರೆಗೆ ಮುಳುಗಿದೆ. ನೆರೆಯಾರ್ಭಟ ದೃಶ್ಯ ಒಂಬತ್ತು, ಶ್ರಮಬಿಂದು ಸಾಗರ ಬ್ಯಾರೇಜ್ ಮುಳುಗಡೆ. ಕೃಷ್ಣಾ ನದಿ ಆರ್ಭಟದಿಂದಾದ ಅವಾಂತರ ಹೇಳತೀರದು. ಜಮಖಂಡಿ ತಾಲೂಕಿನ ಚಿಕ್ಕಪಡಸಲಗಿ ಗ್ರಾಮದಲ್ಲಿ ರೈತರೇ ನಿರ್ಮಿಸಿದ್ದ ಶ್ರಮಬಿಂದು ಸಾಗರ ಬ್ಯಾರೇಜ್ ಮುಳುಗಿದೆ. ಇನ್ನೂ ಐದಾರು ಅಡಿ ಮಾತ್ರ ಬಾಕಿ ಇದ್ದು ಬ್ರಿಡ್ಜ್ ಸಂಪೂರ್ಣ ಜಲಾವೃತವಾದ್ರೆ ಜಮಖಂಡಿ ವಿಜಯಪುರ ಸಂಪರ್ಕವೇ ಕಡಿತಗೊಳ್ಳಲಿದೆ. ನೆರೆಯಾರ್ಭಟ ದೃಶ್ಯ ಹತ್ತು, ಲಕ್ಷ್ಮೀ ನರಸಿಂಹ ದೇಗುಲಕ್ಕೆ ಜಲಬೇಲಿ. ಮಹಾರಾಷ್ಟ್ರದಲ್ಲಿನ ಮಳೆಯಿಂದಾಗಿ ಕೃಷ್ಣಾ ನದಿ ಉಕ್ಕೇರುತ್ತಿದೆ. ಜಮಖಂಡಿ ತಾಲೂಕಿನ ಶೂರ್ಪಾಲಿ ಗ್ರಾಮದ ಲಕ್ಷ್ಮೀ ನರಸಿಂಹ ದೇಗುಲದ ಜೊತೆಗೆ ನೂರಾರು ಎಕರೆ ಕಬ್ಬು, ಉದ್ದು, ಜೋಳ, ತೊಗರಿ ಸೇರಿ ವಿವಿಧ ಬೆಳೆಗಳು ಜಲಾವೃತಗೊಂಡಿವೆ. ಘಟಪ್ರಭಾ ನದಿಯಿಂದಾಗಿ ರಬಕವಿ ಬನಹಟ್ಟಿಯ ಡವಳೇಶ್ವರ, ಲಕ್ಷ್ಮೀ ದುರ್ಗಾದೇವಿ ದೇಗುಲಗಳು ಮುಳುಗಿದ್ದು ಇಡೀ ಗ್ರಾಮಕ್ಕೆ ಪ್ರವಾಹ ಪಹರೆ ಹಾಕಿದೆ. ಮಹಾರಾಷ್ಟ್ರದಲ್ಲಿ ಮಳೆಯಾದ್ರೆ ಉತ್ತರ ಕರ್ನಾಟಕ ಭಾಗ, ಅದರಲ್ಲೂ ಬೆಳಗಾವಿ ಪ್ರವಾಹಕ್ಕೆ ಸಿಲುಕುತ್ತೆ. ನದಿ ಪಾತ್ರಗಳಲ್ಲಿರುವವರು ಎಚ್ಚರವಾಗಿರಬೇಕಷ್ಟೇ. Bureau report, T V nine.